ಮತ್ತೊಬ್ರು ಯಾರಾದ್ರೂ ಫ್ಯಾನ್ಸ್ ಆಗಿರ್ಬೋದು ಅಥವಾ ಅವರೇ ಆಗಿರ್ಬೋದು ಖುದ್ದು ಸಮಸ್ಯೆ ಆಗಲ್ಲ ಸಿನಿಮಾಕ್ಕೆ?
ಅದಕ್ಕೆ ಆನ್ಸರಬಲ್ ಎಲ್ಲ ನೀವೇನೆ.
100%. ನಾನು ಹತಾಶ ಪ್ರೇಕ್ಷಕ ಏನ್ ಹೇಳಬೇಕಾಗಿದ್ದಾನೋ ಅದನ್ನ ಧೈರ್ಯವಾಗಿ ಒಬ್ಬ ಯೋಧನ್ ತರ, ಕ್ರಾಂತಿಕಾರಿ ತರ ಹೇಳಿದ್ದೀನಿ. ಗೌರವ ಇರಲಿ. ಇಲ್ಲ ಹಂಗ ಮತ್ತೆ ನಾವು ಮಾಡಿ ಬಂದ್ರಪ್ಪ ಅದು ನೋಡೋಣ. ಜನ 100 ವರ್ಷ ಬದುಕಿ ಏನ್ ಕಿತ್ತಾಕದಲ್ಲ. ಯಾವ್ದನ್ನ ಉದ್ಯಮ ಅಂತ ಒಪ್ಕೊಂಡು ಅದು ಉದ್ಯಮ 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 ಅಲ್ಲ ಕಣ್ರೆ, ರಂಗ ಕಣ್ರೆ. ಇದು 25 ವರ್ಷ ಮುಂದೆ ಮಾಡ್ಬೇಕಾದ್ರೆ ಸಿನಿಮಾ ಇವಾಗಲೇ ಮಾಡಿದ್ದಾರೆ ಅಂತ ಮಠಕ್ಕೆ ರಿವ್ಯೂ ಬಂತು. ಮಠ ಒಂದು ವರ್ಷ ನಾನು ಖಾಲಿ ಕೂತಿದ್ದೆ ಮಠ ಆದ್ಮೇಲೆ. ಅಲ್ಲೇ ಒಂದು ಟ್ಯಾಲೆಂಟ್ ಬಂತು, ಒಬ್ಬ ವ್ಯಕ್ತಿ ಬಂದ ಅಂತಂದ್ರೆ 25 ವರ್ಷ ಮುಂದೆ ಮಾಡಿದ್ರೆ ನೀವು ಈಗ ಮಾಡ್ತಿದ್ದು ಗೊತ್ತಿಲ್ಲ, ಮುಂದೆ ಏನು ಗೊತ್ತಿಲ್ವಾ, ಡಿಜಿಟಲೈಸೇಷನ್ ಗೊತ್ತಿಲ್ವಾ? 12 ವರ್ಷ, 13 ವರ್ಷ, 15 ವರ್ಷ ಮುಂದೆ ಇದೆ ಅಮೆರಿಕ. ಅಲ್ಲಿ ಏನ್ ನಡೀತಾ ಇದೆ ನಮಗೆ 17 ವರ್ಷಕ್ಕಾಗುವಂಥದ್ದು ಈಗಲೇ ನಡೀತಾ ಇದೆ. ಅಲ್ಲಿ ಮಾಹಿತಿ ಎತ್ಕೋಬಹುದು, ನಾವು ಅಪ್ಡೇಟ್ ಆಗಬಹುದು, ರಿಸರ್ಚ್ ಮಾಡಬಹುದು, ರೈಟ್? ಸೊ ನಮ್ಮ ತಿಳುವಳಿಕೆ ಅವತ್ತಿಗೆ ಆಗಿದೆ ಅಂದ್ರೆ ಇವತ್ತು ಇನ್ನೂ ಎಚ್ಚರಿಕೆಯಿಂದ ಇರುತ್ತೆ. ಕೊಡ್ಬೇಕಾದ ಕಡೆ ಕೊಡ್ಲೇಬೇಕಾಗತ್ತೆ. ನಿಮ್ ಮುಂದಿನ ದಿನಗಳಲ್ಲಿ ನಾನು ಪ್ರಚಾರ, ನಿಮ್ಮ ಮಠದ ಪ್ರಚಾರ ಎಷ್ಟು ಜನ ನೋಡಿದ್ರೆ ಗೊತ್ತಿಲ್ಲ. ಈಗ ಮುಂದಿನ ದಿನಗಳಲ್ಲಿ ನಾನು ನನ್ನದೇ ಆದ ಇಂಟರ್ವ್ಯೂಗಳನ್ನ ಕೊಡ್ತಾ ಇದ್ದೀನಿ. ಎಲ್ಲವೂ ಕಾನ್ಸೆಪ್ಟ್ ಇರುತ್ತೆ ಇದ್ರ ಬಗ್ಗೆ. ಒಬ್ಬ ಕ್ರಾಂತಿಕಾರಿ, ಚಿತ್ರರಂಗದ ಕ್ರಾಂತಿಕಾರಿಯಾಗಿ ನಾನು ಮಾತಾಡೋದು ಮತ್ತು ಮುಂದುವರಿಸ್ತೀನಿ.
ಸರ್, ಈಗ
ಉದ್ಯಮ ಅಂದ್ರೆ ನಾನು ರಿಸರ್ಚ್ ತಗೊಂಡು, ಉದ್ಯಮ ಅಂದ್ರೆ ಏನು? ಒಂದು ರಾ ಮೆಟೀರಿಯಲ್, ಒಂದು ಪ್ರಾಡಕ್ಟ್, ಯಾವುದೋ ಒಂದು ಪ್ರಾಡಕ್ಟ್. ರಾ ಮೆಟೀರಿಯಲ್ ಮೇಲೆ ಕಂಟ್ರೋಲ್ ಇರಬೇಕು, ಫಿನಿಶ್ಡ್ ಪ್ರಾಡಕ್ಟ್ ಮೇಲೆ ಕಂಟ್ರೋಲ್ ಇರಬೇಕು, ಮಧ್ಯದಲ್ಲಿ ಕ್ವಾಲಿಟಿ ಅಶ್ಯೂರೆನ್ಸ್ ಇರಬೇಕು ಮತ್ತು ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಅಂದ್ರೆ ಕನ್ಸ್ಯೂಮರ್ ಕೋರ್ಟ್ ಇರಬೇಕು. ಸಿನಿಮಾ ಚೆನ್ನಾಗಿಲ್ಲ, ಒಂದು 100 ರೂಪಾಯಿ ವಾಪಸ್ ಕೊಡು ಅಂತ ಕೇಳೋದು ಬಂದಾಗ ಇದು ಉದ್ಯಮ ಅನ್ಸುತ್ತೆ. ಇದು ಉದ್ಯಮ ಅಲ್ಲ. ಉದ್ಯಮದ ಹೆಸರಲ್ಲಿ, ಕಲಾ ಸೇವೆ ಹೆಸರಲ್ಲಿ ಆಗ್ತಿರುವಂತಹ ಬೇಕಾದಷ್ಟು ಇದನ್ನ ಒಪ್ಕೊಂಡು ಬರಲಾಗಿತ್ತು ಕಾರಣಾಂತರಗಳಿಂದ, ಜೀವನಕ್ಕೋಸ್ಕರ. ಅದು ಶೀಶೆ ತಗೊಂಡಿದೆ. ನಾನು ಎಲ್ಲ ವಿರೋಧಿಸ್ತೀನಿ ಸರ್. ಎಸ್ ಎಸ್ ಸರ್, ಹೇಳಿ.
ಈಗ ಉಪೇಂದ್ರ ಮತ್ತೆ ಇದು ಓಂ ಕನ್ವರ್ಟಿ ಆಗಿ.
ಅಣ್ಣ, ಕ್ರಿಯೇಟಿವಿಟಿ ಮೆಚ್ಚಿದಣ. Thank you.
Sir, ಈಗ ನಿಮ್ಮ ಸಿನಿಮಾಲಿ ಭಟ್ರು ಆಕ್ಟ್ ಮಾಡಿದ್ದಾರೆ.
ನಾನು UAE act ಮಾಡಿದ್ದೀನಿ. ಉಪೇಂದ್ರ UAE ಒಂದು 26-27 ದಿನ ಮುಖ್ಯ ಪಾತ್ರವಾಗಿ ಕಾಣಿಸ್ಕೊತೀನಿ. ಅವ್ರ ಬಗ್ಗೆ ವಿಶೇಷವಾದ ಗೌರವ ಇದೆ. ಇಲ್ಲಿ ಯಾವ ಹೆಸರುಗಳನ್ನ ನಾವು ತಂದಿದ್ದೀವಿ, ಕೆಲವು ಹೆಸರುಗಳಿಗೆ ಟಾಂಟ್ ಏನ್ ಕೊಟ್ಟಿದ್ದೀವಿ, ಅದು ಉದ್ದೇಶಪೂರ್ವಕವಾಗಿ ಕೊಟ್ಟಿದ್ದೀನಿ, ನಾನೇ ಕೊಟ್ಟಿರೋದು, ಒಬ್ಬ ಹತಾಶ ಪ್ರೇಕ್ಷಕ ಕೊಟ್ಟಿರೋದು. ಆ ಕೋಪದಲ್ಲಿ, ಸಾತ್ವಿಕ ಕೋಪದಲ್ಲಿ ಹೇಳ್ತಾ ಇದ್ದೀನಿ. ಕೆಲವರನ್ನ ರೇಗಿಸಿ ಕೆಟ್ಟಿಗೆ ಮಾಡಿ ಒಂದು ಮಂತ್ರಘೋಷಗಳಲ್ಲಿ ಉಪೇಂದ್ರ ನಮಃ ಅನ್ನೋದು ಸಂಧ್ಯಾ ವಂದನೆ ಮಂತ್ರದ ಸಾಲು, ಅದಕ್ಕೇನು ಅನ್ಯಾಯ ಇದು ಮಾಡಿಲ್ವಲ್ಲ. ನಾನು ತುಂಬಾ ಶ್ರದ್ಧೆಯಿಂದ ಸಂಧ್ಯಾ ನೋಡುವಾಗ ಓಂ ಅಂತ ಬಂದಾಗ, ಅದೇ ಪೂಜೆ ಟೈಮಲ್ಲಿ ಓಂ ಉಪೇಂದ್ರ ಅನ್ಕೊಂಡು ರೋಡ್ ಚಿತ್ರದ ಬಗ್ಗೆ ಮಾತಾಡ್ಕೊಂಡು ಅನ್ನೋ ಹಾಗೆ ಒಂದು ಟಾಂಟು. ಆ ಕ್ರಿಯೇಟಿವಿಟಿನ ಕ್ರಿಯೇಟ್ ಮಾಡ್ಬೇಕು. ಅದೇ ಕೊಡ್ತೀನಿ ಉಪೇಂದ್ರ ಅವಮಾನ ಆಯ್ತಲ್ಲ ಅಂತ ನಾನು ಆ ಥರನೇ ನೋಡ್ಬೇಕು.
ಅಲ್ಲ, ಈಗ ಪ್ರಶ್ನೋತ್ತರ ಕಾಲ ಕೇಳಿದೀನಿ, ಸಿನಿಮಾ ನೋಡಿದಾಗ ಅಪ್ರಿಷಿಯೇಟ್ ಮಾಡೋಣ.
ಸರ್, ಇವಾಗ ಇದೇ ಟಾಂಟ್ ಸೋಷಿಯಲ್ ಮೀಡಿಯಾದಲ್ಲಿ.
ಏನಂದ್ರೆ ಗುರುಪ್ರಸಾದ್ ಅವರೇ.